பந்தரமட்டி பந்தரமேட்டடஃபட ದೊಡ್ಡ ಸಾಹೇಬ್ರ ನಿಂತಂಗ ಕಾಣ್ತೀನಿ ನಮಸ್ಕಾರ ರೀ ಸಾಹೇಬ್ರಾ ಆ ಸಾಬೀಗ ಆಹಾ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ಇದ್ಯಾಂತಾದ್ರೆ ಅಂತೀನಿ ನನ್ ನಮಸ್ಕಾರ ಅಂದ್ರೆ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ ನಾಕತ್ರೇನ್ರಿ ಹ್ಞೂ ಅದು ನಮ್ಮ ಕಡೆ ಹಿಂಗ ಅಂತಾರ ನಾಯಿ ನಮಸ್ಕಾರ ಅಂತ ಕೇಳಿ ಹಾಗಾದ್ರೆ ಹೋಗ್ಲಿ ಸಾಹೇಬ್ರಾ ಇಲ್ಲಿ ನಿಂತಿರಿ ಹಾ ನಾವ್ ಸುಮ್ ರೋಡ್ ಇದ್ದಲ್ಲಿ ನಿಂತಿವ್ರಿ ಸುಮ್ಮ ನಾವು ಫಾರಿನ್ಸ್ ಫಾರಿನ್ಸ್ ಇಲ್ಲಿಗೆ ಯಾಕೆ ಯಾಕ್ ಬಂದೀನಿ ಅಂತ ಕೇಳ್ತೀವಿ ಇಲ್ಲಿಗೆ ಯಾಕೆ ಬಂದ್ರಿ ಎಸ್ ಐ ಕ್ಯಾನ್ ರೀಡ್ ದ ಫೇಸ್ ಆಫ್ ದ ಮ್ಯಾನ್ ಅದೇನಿದ್ರೆ ನಾವು ಇಲ್ಲಿ ಶೂಟ್ಸ್ ಮಾಡಕ್ ಬಂದ್ವಿ ಶೂಟ್ಸ್ ಶೂಟ್ಸ್ ರೀ ಇದೇನ್ ಶೂಟ್ಸ್ ಶೂಟಿಂಗ್ ಶೂಟಿಂಗ್ ಮಾಡಕ್ ಬಂದ್ವಿ ಓ ಶೂಟಿಂಗ್ ಓಕೆ ಎಲ್ಲಿ ನಡೆದತ್ತೆ ರೀ ಇಲ್ಲೇ ಕಬ್ಬಿನ ಪಡದಾಗ ಆ ಜಾಲಿ ಕಂಟ್ಯಾಗ ಆ ತುಳು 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 ನೀರು ಹೋಗಿರ್ತಾವ ಅಲ್ಲಿ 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 ಇಲ್ಲಿ ಪಾರ್ಕ್ ನೇ ನಡೆತೈತೆ ಇದೇನ್ ಕಬ್ಬಿನ ಪಡದಾಗ ಎಲ್ಲ ಅಲ್ಲಿ ಅಲ್ಲಿ ಮಾಡ್ರಿ ಮತ್ತೆ ಇಲ್ಲಿ ಇಲ್ಲಿ ಮಾಡೋರು ಯಾರು ಅದಕ್ಕ ದೊಡ್ಡ ದೊಡ್ಡ ಬಜೆಟ್ ನಾಗ ಸಣ್ಣ ಪಿಚರ್ ತೆಗಿತೀವಿ ನಾವು ಹಂಗಾರ ನಾನು ನೋಡಕ್ ಬರಲ್ರಿ ಸಾಹೇಬ್ರ ಏ ನೀವು ಬರ್ಬೋದಾಗಿತ್ತು ಆದ್ರೆ ಏನು ಮಾಡೋದು ನಮ್ಮ ಹೀರೋಯಿನಿ ಕಬ್ಬಿನ ಪಡದಿಂದ ಹಾಸಿ ಬರ್ಬೇಕಾದ್ರೆ ಇಡೀ ಬೆಡ್ದು ಮಣಕಲ್ ಚಿಪ್ಪ ಹೊಡ್ಕೊಂಡಾಳಕ್ಕೆ ಅದಕ್ಕೆ ಹೀರೋಣಿಗಳು ಹುಡುಕ್ತಾ ಇದೀವಿ ಇವರಲ್ಲಿ ಹೀರೋಣಿಗಳೇ ಸಿಗ್ತಾ ಇಲ್ಲ ಹೀರೋಣಿಗಳು ಬೇಕಾಗಿದ್ದಾರೆ ಅಲ್ರಿ ನನಗೂ ಹೇಳ್ತಿದ್ರ ನಮ್ಮ ಊರಾಗ ನೀ ಬಹಳ ಚಂದ ಇದೀವಾ ಪಿಕ್ಚರ್ದಾಗ ಸೇರಿದ್ರು ನೀನು ಹೀರೋನ್ ಗತಿ ಕಾಂತಿ ಅಂತ ಸಾಯಿಬ್ರ ನಡೀತಿತ್ರಿ ಯಾರು ಅವ್ರು ಏನು ರೀ ನನ್ನ ಕೈ ಸಿಕ್ಕರೆ ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಹೊಡಿತೀನಿ ಅವ್ರು ಏನೈತಿ ಚಂದಕ್ಕಿಂತ ಚಂದ ನೀನೇ ಸುಂದರ ಭಾಳ ಚಂದ ಬರ್ಬೋದಾಗಿತ್ತು ಆದ್ರೆ ನಿಮ್ಗೆ ಚಕ್ಸ್ ಮಾಡಬೇಕಲ್ಲ ಚಕ್ಸ್ ಅಂದ್ರೆ ಚೆಕ್ ಮಾಡ್ಬೇಕಾಗ್ತದ ನಿಮ್ಮ ಮೂಲು ಸೊಂಟ ಸಾರಿ ಸ್ವಾರಿ ಕಂಠ ಕಂಠ ಚಕ್ ಮಾಡ್ಬೇಕಾಕ್ಯ ಮಾಡಿರಿ ಎಲ್ಲಿ ಭವ್ಯವಾದ ದಿವಂಗತ ಹಾಡು ಹಾಡ್ರಿ ಹುಡ್ಗ್ಯಾರ್ರೆನ್ರಿ ಹುಡ್ಗ್ಯಾರ್ರಿ ಸೊಂಟ ಸೂಪರ್ ಸಾರಿ ಕಂಠ ಸೂಪರ್ ಆಗಿದೆ ಹಾಗಾದ್ರೆ ಸ್ವಲ್ಪ ನಿಮ್ ನಡಿಗೆ ಚೆಕ್ ಮಾಡಬೇಕಲ್ಲ ಮಾಡ್ಬೇಕಲ್ಲ ಮಾಡ್ರಿ ಅದು ನಮ್ಮ ಪಿಕ್ಚರ್ ಅಲ್ಲಿ ಫಸ್ಟ್ ನೈಟ್ ಸೀನ್ ಇದೆ ನೀವು ಬೆಡ್ರೂಮ್ ನಿಗೆ ಬಂದು ಸ್ವಂತ ಗಂಡನಿಗೆ ಹಾಲು ಕೊಡಬೇಕು ಯಾವ ಗಂಡಗ್ರಿ ಸ್ವಂತ ಗಂಡ ನಾ ಬಾಡಿಗೆ ಗಂಡಗ ಅವ್ರಿಗೆ ಇವ್ರಿಗೆ ಕೊಟ್ಟು ಕೊಟ್ಟು ರೂಢ ಆಯ್ತು ನಾನು ಸ್ವಂತ ಗಂಡ ಏ ಮಾಡ್ತೀನಲ್ರಿ ಇದನ್ನ ಮಾಡ್ಬೇಕಿಲ್ರಿ ಹ್ಞೂ ಇದನ್ನ ಮಾಡ್ಬೇಕ್ರಿ ಆಯ್ತು ಎಲ್ಲಿ ಹೆಂಗೆ ತಂದು ಕೊಡ್ತೀರ ನಂಗೆ ತುರ್ಸ್ರಿ ತುರ್ಸ್ತೀನಿ ತಡ್ರಿ ತುರ್ಸ್ತೀನಿ ಏನ ಏನತ್ತು ಹೊಂಟ್ಲಿಕ್ಕೆ ಹದಿನೈದು ಸಾವಿರ ಈ ಇಪ್ಪ ಈಕ ಎಟ್ಟು ಮಂದಿ ಕೆಲ್ಸಗಾರು ನಮಗೆ ನಮಗೇನೋ ಬೇಕಾರ ನಾವು ಹೋಯ್ತಾರ್ಬೇಕು ಓಡಿ ಹೋಗಿ ಈಕ ನಿಂತಲ್ಲಿ ಸೊನ್ನೆ ಮಾಡ್ರಿ ಸರ್ ಗಂಡು ಸತ್ತ ಅವ ಇದು ಪಸ್ಟ್ ನೆರಡು ದಿವ್ಸ ಬಂದಿದು ಹಾಲು ಕೊಡಂಗ ಹಾಲಿಲ್ಲ ಗಂಡ ತಿಂಡ್ರೆ ಏನಂಗ ಯು ನಾವಲ್ಲಿ ಅದು ಹಾಗಲ್ಲ ಹೆಣ್ಮಕ್ಳು ಅದು ಹೇಗಿರ್ಬೇಕು ಹೆಂಗಿರ್ಬೇಕು ಹೆಣ್ಮಕ್ಳು ನಡೆದ್ಬಿಟ್ರೆ ನಾನಾ ಸಹಿತ ಬಕ್ಕ ಬರ್ಲೆ ಬಿದ್ದಿರ್ಬೇಕ ಅದು ಹೇಗೆ ನಡಿಬೇಕಂದ್ರೆ ನಾನ್ ನಿಮ್ ತೋರಿಸ್ತೀನಿ ಸರ ಇಬ್ರು ಕೃಷಿಯನ್ನ ಭಯಪಟ್ಟು ಮಾಡಿದ್ರು ಅಂದ ಇಷ್ಟ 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 ಅದು ನಮ್ಮದು ಸಬ್ಜಕ್ ಇದೆ ನಿಂದು ಆತ ಎಲ್ಲಿ ಇರಲಿ ಅಷ್ಟೇ ಬೇಕಾಗತ್ತೆ ನಮಗೆ ಹಿಂಗೆ ಬಂದು ಅದೇನ್ರಿ ಹಿಂಗೆ ತಗೊಂಡು ಮುಚ್ಚೋದು ಈ ಶರಗು ಹಿಂಗೆ ತೆಗ್ದು ಹಿಂಗೆ ಮುಚ್ಕೊಬೇಕು ಅಂದ್ರೆ ಪಿಚ್ಚರ್ ಹಂಡ್ರೆಡ್ ಡೇಸ್ ಓಕತ್ತ ಮತ್ತು ಹಂಗೆ ಬಂದ್ರ ರೀ ಮಗುದ ಹೊತ್ತು ಪಿಚ್ಚರ್ ಎಲ್ಲ ಅವಾರ್ಡ್ ನಿಮಗೆ ಡೈರೆಕ್ಟ್ ಹುಟ್ಟಿಗೆ ಮೂರು ಜೋಕರ್ ಹೋಗಲಿ ಇಷ್ಟೆಲ್ಲ ಹೇಳಾಕ್ರಿ ಪಿಚ್ಚರ್ ಹೆಸರು ಹೇಳಿಲ್ಲ ನಮ್ಮ ಪಿಚ್ಚರ್ ಹೆಸರು ಅದೇನ್ರಿ ಕೈ ಒಜ್ಜೆ ನಮ್ಮ ಪಿಚ್ಚರ್ ಹೆಸರು ನಗು ಮುಖದ ಪಿಕ್ಚರ್ ಹೆಸರಿಟ್ಟು ಹಾಗೆ ಮಾಡಿಬಿಟ್ರಿ ಯಾವ ಉಳಿದಿಲ್ಲ ಈಗ ಒಂದು ಎರಡು ಮೂರು ನಾಲ್ಕು ಹೊಂಟವ ಅದ್ರ ಸಂಬಂಧ ನಾವೀಗ ನಗುಮುಖ್ಯಾಮ ನಮ್ಮ ಪಿಕ್ಚರ್ ಹೀರೋ ಇಲ್ಲ ಒಬ್ಳೆ ಒಬ್ಳು ಹೀರೋಯಿಣಿ ಎಂಟು ಮಂದಿ ವಿಲನ್ಗಳು ಎಂಟು ಮಂದಿ ವಿಲನ್ಗಳು ಹೀರೋಯಿನ ಎಂಟು ಸಲ ರೇಪ್ ಮಾಡರಂತ ಇರಬೇಕು ಅಲ್ಲ ಎಂಟು ಮಂದಿ ಎಂಟು ಸರ್ ರೇಪ್ ಮಾಡಿದ್ರು ನಕ್ಕೊಂತ ಹೇಳ್ಬೇಕು ಆಕ್ಯಾಕೆ ಕುಳಿತಾಡ್ರಿ ಸತ್ತ ಹೋಗಿಲ್ಲ ಅದಕ್ಕೆ ಆಂಬ್ಯುಲೆನ್ಸ್ ಮಗ್ಲಿಂದ ಇರ್ಸಿರ್ತೀವಿ ನಾವು ಆಕೆ ಏನ್ರ ಸಾಯಂಕಂಡಲು ಸರಿ ನರ್ಸೋದು ಮತ್ತೆ ಕರ್ಕೊಂಬರ್ದು ಒಟ್ಟು ಬಿಡುದಿಲ್ಲ ಪಿಚ್ಚರ್ ಮುಗೀತನ ಆಕೆ ಸತ್ಯನ ಸ ಹೋರಿ ಇಷ್ಟೆಲ್ಲ ಈಗ ಎಲ್ಲಾರನ್ನು ಬಿಟ್ಟೀನಿ ನಾ ಒಬ್ಬ ಬಂದೆ ನೋಡ್ರಿ ನಿಮ್ಮ ಕೊಟ್ಟಿಗೆ ಹೋಗಿ ಬಿಡಿರಿ ಓ ಬಿಟ್ಟೀನಿ ರೀ ಎಲ್ಲಾರ್ನೂ ಬಿಟ್ಟೀನಿ ನಾ ಒಬ್ಬನೇ ಬಂದಿ ರಗಡೆ ಆಗಿ ಬಿಡತ್ತೆ ಎಲ್ಲರ ಕರ್ಕೊಂಡು ಹೋಗ್ಬಿಡ್ರಿ ಅವನನ್ನ ಎಷ್ಟು ಹೇಳಾಕಿತೀರಿ ನಿಮ್ಮ ಮಖಾನೆ ತೋರ್ಸೋರಲ್ರಿ ನೀವು ಮತ್ತೆ ಇಟಕನ ಏನು ನೋಡಿದ್ರಿ ಏ

ಅವಿ ಇದಿಷ್ಟ ಇದಿಷ್ಟ ಆದ್ರೆ ನೀ ಏನಂದಿಲ್ಲ ಅಕ್ಕ ಅಕ್ಕ ಏನಂದಿಲ್ಲ ಹೊಣ್ಮಾಯ್ ರಿಪೀಟ್ ಮಾಡಂಗಿಲ್ಲ ಒಂದೇ ಸರಿ ಅದು ಅದ ನೀ ಹೇಳಿ ಸ್ವಲ್ಪ ಸ್ವಲ್ಪ ನೆನಪಾಯ್ತು ನನಗೆ ಹಕ್ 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 ತಮ್ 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 ಅದು ಇಂಗ್ಲಿಷ್ ಅಂತ ಇಂಬ್ಲಿ ಇಂಗ್ಲಿಷ್ ಅದು ಮತ್ತೆ ಇನ್ನೊಂದು ಕೇಳ್ತೀನಿ ಹೇಳ್ಬೇಕಾ ಮತ್ತೆ ನೀ ನೀ ಎಟ್ರ ಕೇಳೋದು ಹೇಳ್ಬಿಡು ನನಗೆ ಕೇಳ್ತೀನಿ ಇದಕ್ಕೆ ಏನಂತಾರಾ ಕೂದಲ್ಸ್ ಇದಕ್ಕೆ ಏನಂತಾರಾ ಕೂಟ್ಸ್ ಅದು ಜಗ್ ಬಾಡದನ್ನ ಅದು ಅರ್ಜೆಂಟ್ ಬೆಲ್ಟಾಸ್ ಅದು ಇದು ಜಗ್ ಬಿಟ್ಟಿದ್ ಕುಲ್ಲ ಆಗಸ್ ಇದೇನು ಪಟ್ ಪಟ್ ಇದು ಅದು ಉಲ್ಟಾ ಇಲ್ಲ ಇದು ಕರೆಕ್ಟ್ ಅದು ಏನೇ ಬಿಟ್ಟಿರ್ತವಿ ನಮ್ ಗಂಡಸರ್ ತ್ರಾಸ ನಮ್ಗ ಗೊತ್ತಾ ಇದ್ಲಾಗಿ ಹೊಸ ಜೀನ್ಸ್ ಪ್ಯಾಂಟ್ ಬಂದವು ಗುಂಡಿ ಇಷ್ಟು ದೊಡ್ಡ ಇಟ್ಟಿರ್ತಾರ ತೂ ತೂ ಇಟ್ಟ ಇಟ್ಟಿರ್ತಾರ ನಮ್ಗೆ ಅರ್ಜೆಂಟ್ ಇದು ಬಂತಂದ್ರ ಚರಿಗಿಡ ಸೈತ್ ಪುರ್ಸತ್ ಕೊಡುದು ಅದಕ್ಕೆ ಚಿಗರಿಗಿ ಬಗ್ಲ ಇಟ್ಕೊಂಡು ಹಿಂಗೆ ಮಾಡುದಕ್ಕ ಹಿಂದೆ ಪಡೆಡೆಡೆಡೆ ಅಂತ ಅದರ ಅದು ಅದ್ರ ಸಂಗುರ್ಕಿನ್ ಶೆಳೆರಾಗಿ ಬಿಟ್ಟಿವಿ ನಾವು ಜಿಪ್ಪ ಹಿಂದೆ ಇಟ್ಬಿಟ್ಟಿರ್ತೀವಿ ಎಟ್ಟ ಪಾಸ್ಟ್ಯಾಗ್ ಬರ್ಲಿ ಅದು ಜಿಪ್ಪ ತಗದ್ಬಿಟ್ಟಿ ಹೊಡಿ ಆಡ್ಯಾಕ್ರಿ ಅನ್ನೋದು ಒಂದು ಎತ್ತು ನಿಮಿಷ ನೊಣ ಅಡ್ಯಾಡ್ತಾವು ಯಾಕ ಯಾಕಂದ್ ಕೇಳ್ತಾರೆ ರಾಯ ಏನಕ್ಕ ಬಿಸಿ ಯಾ ಸಿ ಒಲ್ಯಪ್ಪ ಅಪ್ಪ ಏನೂ ಗೊತ್ತಾ ಇಲ್ಲ ಕುಂತ್ರ ಕುಂತಿಲ್ಲ ಒಮ್ಮ್ಯಾರ ನೀನು

ಅದ್ರ ಸಂಬಂಧ ಬೇಡ ವಿ ಹೇಳಕ್ಕೆ ಹೋಗ್ಬಾರ್ದು ಅದನ್ನ ಹೋಗಿ ನೀವು ವೇಷ ಹಾಕಿ ಅಂತ ಹೇಳನಲ್ಲ ಏನಾವಿ ನಿನ್ನ ಸಂಬಂಧ ನೀನು ಮದುವೆ ಹಾಕೊ ಒಲ್ಲೆ ಅಕತ್ತೆ ಅದಕ್ಕೆ ಹಿಂಗೆ ವೇಶೆ ಹಾಕೊಂಬಂದೆ ನಾನು ಅದಕ್ಕೆ ಅವಿ ಇನ್ನೂ ಅಷ್ಟು ಮದ್ವೆ ಹಾಕಿ ಮಾತು ಬಿಡ್ತೀನಿ ಇದಕ್ಕೆ ನಾ ಒಯ್ಕೊತೀನು ಇಲ್ಲಿ ಹೆಂಗಾರ ಮಾಡಿ ನಮ್ಮವ್ವನ ಕಂತ ತಪಸ್ಸು ಆದ್ರೆ ಇಬ್ರ ಮದುವೆ ಮದ್ವೆ ಆಗೋಣ ಈಗ ಹ್ಞೂ ಅಂದ್ಬಿಟ್ಟು ಈಗ ತಾಳಿ ಕಟ್ಕೊಂಡ್ ಬಂದ್ಬಿಟ್ಟಿರಿ ಸರ ಇಪ್ಪತ್ಮೂರು ಎಪ್ಪತ್ತು ಮೂರು ಹೊಡಿರಿ